ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ನಿಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಂಧುಗಳೇ, ಈ ಹಿಂದೆ ನಾವು ಹಲವಾರು ವಿಶೇಷ ಪ್ರಕರಣಗಳು ಆಯುರ್ವೇದದಿಂದ ಗುಣಮುಖ ಆದಂತಹ ಸಂದರ್ಭಗಳನ್ನು ನೋಡಿದ್ದೇವೆ. ಇವತ್ತು ಅದೇ ರೀತಿಯಾಗಿ ಆಯುರ್ವೇದ ಚಿಕಿತ್ಸೆಯನ್ನು ಪಡೆಯುವುದರ ಮುಖಾಂತರ ಯಾವ ರೀತಿ ಒಂದು ಮಗು <clears throat> delayed milestone ಇದ್ದಂತಹ ಮಗು, ಡಿಲೇಡ್ ಮೈಲ್ಸ್ಟೋನ್ ಅಂತಂದರೆ ಯಾವ್ಯಾವ ವಯಸ್ಸಿನಲ್ಲಿ ಯಾವ್ಯಾವ ಶಾರೀರಿಕ ಬದಲಾವಣೆಗಳಾಗಬೇಕು, ಅವು ಆಗದೇ ಇರುವಂತಹ ಒಂದು ಸಂದರ್ಭ. ಉದಾಹರಣೆಗಾಗಿ ಯಾವ ಒಂದು ವಯಸ್ಸಿನಲ್ಲಿ ಮಗು ಕುಳಿತುಕೊಳ್ಬೇಕು, ಯಾವ ಒಂದು ವಯಸ್ಸಿನಲ್ಲಿ ಮಗು ನಡೆದಾಡಬೇಕು, ಇವೆಲ್ಲವೂ ಕಾಲ ಕಾಲಕ್ಕೆ ಆಗದಿದ್ದರೆ ಅದಕ್ಕೆ ಡಿಲೇಡ್ ಮೈಲ್ಸ್ಟೋನ್ ಅಂತೇಳಿ ಕರೀತಾರೆ. <clears throat> ಇವತ್ತು ನಮ್ಮ ಮುಂದೆ ಅಂಥದ್ದೇ ಒಂದು ಮಗು ಇತ್ತು. ಅದಕ್ಕೆ ಕುಳಿತುಕೊಳ್ಳಲು ಸಹಿತ ಆಗ್ತಿರಲಿಲ್ಲ, ನಿಂತುಕೊಳ್ಳಲು ಸಹಿತ ಆಗ್ತಿರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವರು ನಮ್ಮ ಹತ್ತಿರ ಬಂದಿದ್ದರು <clears throat> ಸುಮಾರು ಎರಡು ತಿಂಗಳ ಹಿಂದೆ. ಅವರಿಗೆ ಸಂಪೂರ್ಣವಾದಂತಹ ಆಯುರ್ವೇದ ಚಿಕಿತ್ಸೆಯನ್ನು ನಾವು ನೀಡಿದೆವು. ಇವತ್ತು ಆ ಮಗು ಓಡಾಡುತ್ತಾ ಇರುವುದನ್ನು ನೋಡಿ ನಮಗೆ ಬಹಳಷ್ಟು ಬಹಳಷ್ಟು ಖುಷಿಯಾಯಿತು. ಅದಕ್ಕೆ ಆ ಒಂದು ಖುಷಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂಥೇಳಿ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ.
ಹ್ಞೂ.